ತೋಟಗಾರಿಕೆ ಇಲಾಖೆ, ಕರ್ನಾಟಕ ರಾಜ್ಯ ಸಾಂಬಾರ ಪದಾರ್ಥಗಳ ಅಭಿವೃದ್ಧಿ ಮಂಡಳಿ ಹುಬ್ಬಳ್ಳಿ ಹಾಗೂ ಭಾರತೀಯ ಸಾಂಬಾರ ಮಂಡಳಿ ಕೊಚ್ಚಿನ್ ಮತ್ತು ತೋಟಗಾರಿಕೆ ಇಲಾಖೆ ವತಿಯಿಂದ ಈ ಒಂದು ಸುಂದರ ಸಾಂಬಾರ ಪದಾರ್ಥಗಳ ಖರೀದಿದಾರರ ಮತ್ತು ಮಾರಾಟಗಾರರ ಸಮಾವೇಶವನ್ನ ಇವತ್ತು ಈ ballari ಜಿಲ್ಲೆಯ ballari ನಗರದಲ್ಲಿ ಏರ್ಪಡಿಸಲಾಗಿದೆ. ಇದು ಬಹಳ ಖುಷಿ ಮತ್ತು ಹೆಮ್ಮೆದ ವಿಷಯ. ತಮ್ಮೆಲ್ಲರೂ ಗೊತ್ತಿದ್ದಾಗೆ ballari ಮೆಣಸಿನಕಾಯಿ ಬಗ್ಗೆ ಯಾವಾಗಲೂ ನಾವು ಮಾತಾಡ್ತೀವಿ. ಇವತ್ತು ಈ ಒಂದು ವೇದಿಕೆ ಮುಖಾಂತರ ನಾನು ನಮ್ಮ ತೋಟಗಾರಿಕೆ ಇಲಾಖೆ, APMC ಇಲಾಖೆ ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ಮಿತ್ರರನ್ನ ballari ಜಿಲ್ಲೆಯಲ್ಲಿ ಇದು ಏನು ಒಣ ಮೆಣಸಿನಕಾಯಿ ಬಗ್ಗೆ ಮಾತುಕತೆ ನಡೀತಾ ಇದೆ. ಅದಕ್ಕೆ ತಮ್ಮೆಲ್ಲರೂ ಗೊತ್ತಿದ್ದಾಗೆ ನಮ್ಮ ಜಿಲ್ಲೆಯಲ್ಲಿ ballari ಜಿಲ್ಲೆಯಲ್ಲಿ ಸುಮಾರು 57,000 ಹೆಕ್ಟೇರ್ ಅಲ್ಲಿ ಒಣ ಮೆಣಸಿನಕಾಯಿಯನ್ನ ನಾವು ಈಗಾಗಲೇ ಬೆಳೆಸ್ತಾ ಇದ್ದೀವಿ. ಸುಮಾರು 20,000ಕ್ಕಿಂತ ಜಾಸ್ತಿ ಟನ್, ನಾನು ನಿಜವಾಗ್ಲೂ ಲೆಕ್ಕ ಹೇಳ್ಬೇಕಂದ್ರೆ ನನಗೆ ಈಗಾಗಲೇ ಕೊಟ್ಟಿದ್ರು, ಸುಮಾರು 12,000 ಟನ್ಗಿಂತ ಜಾಸ್ತಿ ಪ್ರೊಡಕ್ಷನ್ ಆಗ್ತಾ ಇದೆ ಮತ್ತು 795 ಟನ್ ಈ 22-23ರಲ್ಲಿ ಆಗಿದೆ. ತಮ್ಮೆಲ್ಲರೂ ಗೊತ್ತಿದಾಗೆ ನಮ್ಮ ಜಿಲ್ಲೆ ಗಣಿ ಬಾಧಿತ ಪ್ರದೇಶ ಆಗಿದ್ದರಿಂದ KMERC ಮತ್ತು DMF fund ಅಂದನೂ ಕೂಡ ಈ ತೋಟಗಾರಿಕೆ ಇಲಾಖೆ ಸಂಬಂಧಪಟ್ಟಾಗೆ ಒಣ ಮೆಣಸಿನಕಾಯಿ ಇರ್ಬೋದು ಅಥವಾ ಬೇರೆ ಪದಾರ್ಥಗಳು ಇರ್ಬೋದು, ಅದಕ್ಕೆ ನಾವು ಸುಮಾರು ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರ ವತಿಯಿಂದ ಪ್ರೋತ್ಸಾಹನ ಕೊಡ್ತಾ ಇದ್ದೀವಿ. KMERC ಅಲ್ಲಿ 20 ಕೋಟಿಗಿಂತ ಜಾಸ್ತಿ ವೆಚ್ಚದಲ್ಲಿ ಒಂದು BAPC Ballari agro processing cluster ಅನ್ನೋ ಹೆಸರಲ್ಲಿ ಈಗಾಗಲೇ ಒಂದು ಪ್ರಪೋಸಲ್ ನಮ್ಮ Karnataka mining and environmental restoration corporation ಅವ್ರಿಗೆ ನಾವು ಈಗಾಗಲೇ ಸಲ್ಲಿಸಿದ್ದೀವಿ. ಇವತ್ತದು ಈ ಒಂದು ಸುಂದರ ಸಮಾವೇಶದ ಉದ್ದೇಶ ಏನಂದ್ರೆ, ನಾನು ಜಿಲ್ಲಾಡಳಿತ ಪರವಾಗಿ ತಮ್ಮೆಲ್ಲರಿಗೂ ನಂದು ರಿಕ್ವೆಸ್ಟ್ ಏನಂದ್ರೆ, ನಮ್ಮ ಜಿಲ್ಲೆಯಲ್ಲಿ ಕೂಡ ಇದೇ ರೀತಿ ಒಂದು ಮಾರುಕಟ್ಟೆಯನ್ನ ಮಾಡಬಹುದಂತ ಒಂದು ಬಹಳಷ್ಟು ವರ್ಷದಿಂದ ನಮ್ಮ ಜಿಲ್ಲೆದು ಬೇಡಿಕೆ ಇದೆ. ಅದನ್ನ ಸಮರ್ಪಕವಾಗಿ ಫ್ರಕ್ಟಿಫೈ ಮಾಡ್ಬೇಕಾದ್ರೆ ನಮ್ಮ ಬಯರ್ಸ್ ಮತ್ತು ಸೆಲ್ಲರ್ಸ್, ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಸೆಲ್ಲರ್ಸ್ ಇರ್ಬೋದು, ಮಾರಾಟಗಾರರು ಇರ್ಬೋದು, ರಾಜ್ಯದ ಮತ್ತು ರಾಷ್ಟ್ರದ ಬೇರೆ ಬೇರೆ ಕಡೆ ಭಾಗದಿಂದ ಬಂದಿರುವ ಎಲ್ಲ ಖರೀದಿದಾರರು ನಾವು ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಕೊಟ್ರೆ, ಈಗಾಗಲೇ ತಮ್ಗೆ ಗೊತ್ತಿದ್ದಾಗೆ ನಮ್ಮ ಜಿಲ್ಲೆಯಲ್ಲಿ 80ಕ್ಕಿಂತ ಜಾಸ್ತಿ ಕೋಲ್ಡ್ ಸ್ಟೋರೇಜ್ ಯೂನಿಟ್ ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಇದೆ. ಹಾಗಾಗಿ ಈ ಒಂದು ರೆಡ್ ಚಿಲ್ಲಿ ವಿಷಯ ಸಂಬಂಧಪಟ್ಟಾಗೆ we intend to develop ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಈಗಾಗಲೇ ಮಾರುಕಟ್ಟೆ ಇದ್ರೂ ಸಹ ನಮ್ಮ ಜಿಲ್ಲೆಯಲ್ಲಿ ಅದೀಗ ಕೂಡ ತಮ್ಗೆಲ್ಲರೂ ಗೊತ್ತಿದ್ದಾಗೆ ನಮ್ಮ ಸಿನ್ಸ್ we are ನಮ್ದು ಗಡಿ ವಿಭಾಗದ ಆಗಿದ್ದರಿಂದ ನಮ್ಮ ತೆಲಂಗಾಣ ರಾಜ್ಯ ಇರ್ಬೋದು, ಆಂಧ್ರ ಪ್ರದೇಶ ರಾಜ್ಯ ಇರ್ಬೋದು, ಅಲ್ಲಿ ಕೂಡ ಈ ಮೆಣಸಿನಕಾಯಿದು ಸಾಕಷ್ಟು ಪ್ರೊಡಕ್ಷನ್ ಆಗುತ್ತೆ. ಹಾಗಾಗಿ ನಮ್ಮ ಜಿಲ್ಲೆಯಲ್ಲಿ ಇದನ್ನ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಮಾಡ್ಬಿಟ್ಟು ಒಂದು ಮಾರ್ಕೆಟಿಂಗ್ ಅಂಡ್ ಪ್ರೊಸೆಸಿಂಗ್ ಸೆಂಟರ್ ರೀತಿ ಡೆವಲಪ್ ಮಾಡೋದಕ್ಕೆ ಸಾಕಷ್ಟು ಅವಕಾಶ ಇದೆ. I request all of you, ತೋಟಗಾರಿಕೆ ಇಲಾಖೆ ಇರ್ಬೋದು, ಕೃಷಿ ಇಲಾಖೆ ಇರ್ಬೋದು, ಇಂಡಸ್ಟ್ರಿ ಕೈಗಾರಿಕಾ ಅಭಿವೃದ್ಧಿ ಇಲಾಖೆ ಇರ್ಬೋದು ಮತ್ತು ಇಲ್ಲಿ ನೆರೆದಿರುವ ಎಲ್ಲ ನನ್ನ ಮಿತ್ರರನ್ನ ನಾನು ಮತ್ತೊಮ್ಮೆ ಆಹ್ವಾನಿಸಲು, ನಮ್ಮ ಜಿಲ್ಲೆಯಲ್ಲಿ ಒಂದು ಒಳ್ಳೆ ಅಗ್ರಿಕಲ್ಚರ್ ಇದು ಒಣ ಮೆಣಸಿನಕಾಯಿ ಪ್ರೊಡಕ್ಷನ್ ಮತ್ತು ಮಾರ್ಕೆಟಿಂಗ್ ಸೆಂಟರ್ ಡೆವಲಪ್ ಮಾಡಬೇಕು ಅಂತ ಹೇಳಿ ನಾವು ಒಟ್ಟಾರೆ ಯಾವ ರೀತಿಯಿಂದ ಮಾಡಬಹುದು ಅಂತ ಹೇಳಿ I request all of you to come forward. ಇವತ್ತು ಈ ಸಮಾವೇಶದಲ್ಲಿ ಬಹುಶಃ ಇಲ್ಲಿ ಬಂದಿರುವ ಎಲ್ಲ ಖರೀದಿದಾರರು ಮತ್ತು ಮಾರಾಟಗಾರರು ತಾವು ಒಟ್ಟಾರೆ ಒಂದು ಪ್ರಣೆ ತಗೊಂಡ್ರೆ ನಮ್ಮಲ್ಲಿ ಒಂದು ಒಳ್ಳೆ ಈ ಮಾರುಕಟ್ಟೆಯನ್ನ ಕಟ್ಬೋದು ಅಂತ ಹೇಳಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಈ ಸಮಾವೇಶದ ಶುಭಾಶಯಗಳನ್ನ ಹೇಳುತ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೇನೆ.